ವಿಶ್ವಮಾನವ ಕುವೆಂಪುರವರಿಗೆ, ಜ್ಞಾನಪೀಠ ಪ್ರಶಸ್ತಿ ಪುರಸ್ಕೃತ ಕುವೆಂಪುರವರಿಗೆ, ವಿಶ್ವಮಾನವ ಕುವೆಂಪುರವರಿಗೆ, ಜಗದ ಕವಿ ಯುಗದ ಕವಿ ಕುವೆಂಪುರವರಿಗೆ, ಜಗದ.
ನಮ್ಮ ರಾಷ್ಟ್ರಕವಿ ಕುವೆಂಪುರವರ ನೂರ ಇಪ್ಪತ್ತೊಂದನೇ ವರ್ಷದ ಹುಟ್ಟುಹಬ್ಬವನ್ನು ಭಾಳ ಸಂತೋಷವಾಗಿ ನಾವೆಲ್ಲರೂ ಕೂಡ ಆಚರಿಸ್ತಾ ಇದ್ದೀವಿ. ಇಡೀ ಕರ್ನಾಟಕ ರಾಜ್ಯದಲ್ಲಿ ಮತ್ತು ಹೊರಗಡೆಯೂ ಕೂಡ ನಮ್ಮ ಕುವೆಂಪುರವ್ರನ್ನ ನೆನ್ಕೊಳ್ಳುವಂಥ ಒಂದು ಕಾರ್ಯಕ್ರಮ, ಅವರ ಹುಟ್ಟುಹಬ್ಬ ಆಚರಣೆ ಮತ್ತು ಸರ್ಕಾರದಿಂದನೂ ಕೂಡ ಸಾಕಷ್ಟು ಕಾರ್ಯಕ್ರಮಗಳನ್ನ ಮಾಡ್ತಾಯಿದ್ದಾರೆ. ರಾಜಕೀಯ ಪಕ್ಷದವರು ಕೂಡ ಮಾಡ್ತಾಯಿದ್ದಾರೆ, ಅನೇಕ ಸಂಘ ಸಂಸ್ಥೆಯವರು ಕೂಡ ಮಾಡ್ತಾಯಿದ್ದಾರೆ. ನಾವು ಚಲನಚಿತ್ರದ ಒಂದು ಕ್ಷೇತ್ರದ ಪರವಾಗಿ ನಾವು ಇವತ್ತು ಬಂದು ಇಲ್ಲಿ ಎಲ್ಲರೂ ಪುಷ್ಪಾರ್ಚನೆಯನ್ನು ನಾವು ಮಾಡಿದ್ದೀವಿ. ಕುವೆಂಪುರ ಬಗ್ಗೆ ಹೇಳಲಿಕ್ಕೆ ತುಂಬ ವಿಚಾರ ಇದೆ. ಸೊ ಹಾಗಾಗಿ ಬಟ್ ಆದರೆ ಅವರು ಮಹಾಪುರುಷರು. ನಮ್ಮ ಒಂದು ರಾಜ್ಯದಲ್ಲಿ ಅವರು ಸಾಹಿತ್ಯ ಕ್ಷೇತ್ರದಲ್ಲಿ ಮಾಡಿರುವಂಥ ಒಂದು ಸಾಧನೆ ಬಗ್ಗೆ ತುಂಬ ಹೇಳಬೇಕಾಗುತ್ತೆ. ಅಂಥ ಒಬ್ಬರು ಮಹಾಪುರುಷರು ನಮ್ಮ ಯುವ ಜನಾಂಗಕ್ಕೆ ನಾವು ಹೆಚ್ಚಾಗಿ ಅವ್ರ ಬಗ್ಗೆ ತಿಳಿಸ್ಕೊಡ್ಬೇಕಾಗತ್ತೆ. ಆ ಕಾರ್ಯಕ್ರಮ ಮುಂದುವರಿಬೇಕು. ಮತ್ತು ಸರ್ಕಾರದಲ್ಲಿ ಆಡಳಿತ ನಡೆಸ್ತಾ ಇರೋರು ಇವತ್ತು ಅವರ ಹೆಸರನ್ನು ಯಾವ ಒಂದು ಬಸ್ ಸ್ಟ್ಯಾಂಡ್ಗಳಿಗೆ, ಯಾವ ರೈಲ್ವೆ ಸ್ಟೇಷನ್ಗೆ ಮತ್ತು ಮಹಾನಗರ ಪಾಲಿಕೆಯಿಂದ ಎಲ್ಲೆಲ್ಲಿ ವೃತ್ತಗಳಿಗೆ ಮಾಡ್ತಾ ಇದ್ದಾರೆ ಅದನ್ನು ಎಲ್ಲರೂ ಕೂಡ ಹೇಳ್ತಾ ಇದ್ದಾರೆ. ಪ್ರತಿಯೊಬ್ಬರು ಕೂಡ ಸಾಹಿತ್ಯ ಕ್ಷೇತ್ರದಲ್ಲೂ ಹೇಳ್ತಾ ಇದ್ದಾರೆ, ಸಾರ್ವಜನಿಕರು ಹೇಳ್ತಾ ಇದ್ದಾರೆ, ಸಾಲ್ತಾ ಇಲ್ಲ, ಎಲ್ಲೂ ಸರಿಯಾಗಿ ಅವ್ರ ಹೆಸರನ್ನೇ ಇಟ್ಟಿಲ್ಲ, ಯಾವ ವೃತ್ತದಲ್ಲೂ ಕೂಡ ಸರಿಯಾಗಿ ಅವ್ರು ಕುವೆಂಪು ವೃತ್ತ ಅಂತ ಎಲ್ಲೂ ನಾವು ನೋಡಲೇ ಇಲ್ಲ. ಅದರಲ್ಲೂ ಮೈಸೂರು ಮಹಾನಗರ ಪಾಲಿಕೆಯಲ್ಲೂ ಕೂಡ ಕುವೆಂಪು ಅವ್ರದ್ದು ಹೆಸರುಗಳನ್ನ ಜಾಸ್ತಿ ಎಲ್ಲೂ ಇಟ್ಟೇ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ಬೇರೆ ಮಹಾಪುರುಷರದ್ದೆಲ್ಲ ಇಡಲಿ, ನಾವೇನು ಬೇಡ ಅಂತ ಹೇಳಲ್ಲ, ನಮಗೂ ಖುಷಿ ಆಗತ್ತೆ, ಅವರು ಕೂಡ ಮಹಾಪುರುಷರು. ಇವರು ಅಂಥ ಒಂದು ಕ್ಷೇತ್ರದಲ್ಲಿ ಸಂಪೂರ್ಣ ರಾಮಾಯಣ ಅನ್ನುವಂಥ ಒಂದು ಗ್ರಂಥನ ಅವರು ಅಷ್ಟು ಇಂಗ್ಲೀಷ್ನಲ್ಲೂ ಕೂಡ ಅದನ್ನು ರಾಮಾಯಣ ದರ್ಶನ ಅಂತೇಳಿ ಜ್ಞಾನಪೀಠ ಪ್ರಶಸ್ತಿ ಕೂಡ ಬಂದಿದೆ.
ರಾಮಾಯಣ ದರ್ಶನ, ಅದಕ್ಕೆ ಜ್ಞಾನಪೀಠ.
ಅಂಥ ಒಂದು ಮಹನೀಯರ ಒಂದು ಹೆಸರನ್ನ ವೃತ್ತಗಳಲ್ಲಿ ಮತ್ತು ಪ್ರಮುಖ ರಸ್ತೆಗಳಲ್ಲಿ, ಬಸ್ ಸ್ಟ್ಯಾಂಡು, ರೈಲ್ವೆ ಸ್ಟೇಷನ್ಗೆ ಇಡಬೇಕು ಅನ್ನುವಂಥದ್ದು ಎಲ್ಲ ಸಾರ್ವಜನಿಕರ ಇದು ಒತ್ತಾಯ ಆಗಿದೆ. ನಾನು ಕೂಡ ವೈಯಕ್ತಿಕವಾಗಿ ಸರ್ಕಾರಕ್ಕೆ ನಾನು ಮನವಿ ಮಾಡ್ತಾಯಿದ್ದೀನಿ, ದಯಮಾಡಿ ಎಲ್ಲಿ ಸಾಧ್ಯ ಇದೆಯೋ ಅಲ್ಲೆಲ್ಲ ಕುವೆಂಪುರವರ ಹೆಸರನ್ನ ತಾವು ಇಡಬೇಕು ಮತ್ತು ಎಲ್ಲ ಯುವ ಸಾಹಿತಿಗಳಿಗೆ ಒಂದು ಸ್ಫೂರ್ತಿಯಾಗಿ ಅವರು ಇರಬೇಕಾದ್ರೆ ಅವರು ಮಾರ್ಗದರ್ಶನ ಬೇಕಾಗತ್ತೆ. ಮತ್ತು ಅವರು ವಿಶ್ವಮಾನವ ಅಂತ ಸಾರಿದ್ದವರೇ ಮೊದಲು. ಯಾರ್ಯಾರೋ ತುಂಬ ದೊಡ್ಡ ದೊಡ್ಡ ಭಾಷಣ ಮಾ ಬಗ್ಗಿದ್ದಾರೆ, ಈ ಸಮಾಜ ಧರ್ಮ ಬೇಡ, ಜಾತಿ ಬೇಡ, ಅದು ಇದು ಅಂತ. ಅದೆಲ್ಲ ನಿಜವಾದ ಸ ಮನಸ್ಸಿಂದ ಬರುವಂಥ ಮಾತುಗಳು ಅಲ್ಲ ಅವು. ಇವರು ನಿಜಕ್ಕೂ ಕೂಡ ಅಕ್ಷರಶಃ ಹೃದಯದಿಂದ ಹೇಳ್ದಂಥವ್ರು ವಿಶ್ವಮಾನವರಾಗಿ ಅಂತ.
ನಾವೆಲ್ಲ ಸ್ಕೂಲ್ಗೆ ಹೋಗ್ಬೇಕಾದ್ರೆ ನಮಗೆ ಅಲ್ಲಿ ಒಂದು ಕೈಪಿಡಿ ಪುಸ್ತಕಗಳು ಸಿಗ್ತಾಯಿತ್ತು. ಅವರೇ ಕೊಡ್ತಾಯಿದ್ರಂತೆ ಕುವೆಂಪುರವ್ರು ಎಲ್ರಿಗೂ, ವಿಶ್ವಮಾನವ ವಿಶ್ವಮಾನವ ವಿಶ್ವಮಾನವರಾಗಿ ಅಂತೇಳಿ ಕೈಪಿಡಿನ ಅವ್ರು ಕೊಡ್ತಾಯಿದ್ರಂತೆ. ಅದು ಕೂಡ ನಾವು ಆ ಚಿಕ್ಕ ವಯಸ್ಸಲ್ಲಿ ನೋಡಿದ್ವಿ. ಅದೇ ರೀತಿ ವಿಶ್ವಮಾನವನ ಸಾರಿದವರೇ ಅವರು. ಹಾಗಾಗಿ ಅವರು ಭಾಳ ದೊಡ್ಡ ಸಂದೇಶವನ್ನು ನೀಡಿದ್ದಾರೆ. ಸೊ ಎಲ್ಲ ಸಮಾಜದವರು ಕೂಡ ಒಟ್ಟೊಟ್ಟಿಗೆ ಎಲ್ಲ ಸಮಾಜದವರು ಕೂಡ ಅವರ ಒಂದು ಆದರ್ಶ ಮತ್ತು ಅವರ ಒಂದು ಏನು ಹೇಳಿದ್ರು ವಿಶ್ವಮಾನವನನ್ನು ಪಾಲಿಸಬೇಕು ಅಂತ ಹೇಳ್ತಾ ಈ ಸಂದರ್ಭದಲ್ಲಿ ಅವ್ರನ್ನ ನಾವು ಇವತ್ತು ನೆನ್ಕೊಂಡಿದ್ದೀವಿ, ಜ್ಞಾಪಿಸ್ಕೊಂಡಿದ್ದೀವಿ. ನಮ್ಮ ಜೊತೆ ಎಚ್ ಎಸ್ ಲೋಕೇಶ್ ಗೌಡರು, ಕರ್ನಾಟಕ ಸೇನಾ ಅಧ್ಯಕ್ಷ ಅವರೆಲ್ಲ ಇದ್ದಾರೆ. ನಮ್ಮ ಮಹಿಳಾ ಘಟಕ ಬಿ ಜೆ ಪಿ ನೇಹ ಅವರು ಅಧ್ಯಕ್ಷರು, ಹಾಗೂ ಶ್ರೀಮತಿ ಪುಷ್ಪ ಅವರು, ಪುಷ್ಪ ಕಮಲ್ ಅವರು, ಹನುಮಂತೇಗೌಡರು, ಮಹೇಶ್ ಗೌಡರು, ಪ್ರಭಾಕರ್ ಅವರು, ವಿದ್ಯಾರ್ಥಿ ಮುಖಂಡರುಗಳು ಎಲ್ಲರೂ ಕೂಡ ಇಲ್ಲಿ ಬಂದಿದ್ದಾರೆ. ಹಾಗಾಗಿ ಮತ್ತೊಮ್ಮೆ ಕುವೆಂಪು ಅವರ ಹುಟ್ಟುಹಬ್ಬದ ಜನ್ಮದ ಶುಭಾಶಯಗಳನ್ನ ಎಲ್ರಿಗೂ ತಿಳಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.